ಆ ವ್ಯಕ್ತಿಗಳು ಹೇಳಿದ ಮಾತುಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದು ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ, ಒಂದು ಕಥೆಯ ಮೂಲಕ ಇಡೀ ಬದುಕನ್ನ ಹೇಗೆ ಬದುಕುವುದು ಅನ್ನೋದನ್ನ ಹೇಳಿಕೊಟ್ಟ ಮಹಾಕಾವ್ಯವೇ ಆಗಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಬದುಕನ್ನ ಎಲ್ಲಾ ದಮನಿತ ವರ್ಗದ ಏಳಿಗೆಗಾಗಿ ಮುಡಿಪಿಟ್ಟು ತಮ್ಮ ಸುಖ, ತಮ್ಮ ಆರಾಮ, ತಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ತಾವು ಏನ್ ಅನ್ಕೊಂಡಿದ್ರೋ, ಏನ್ ನಂಬಿದ್ರೋ ಆ ತತ್ವಕ್ಕಾಗಿ, ಅವರನ್ನ ನಂಬಿದ ಇಡೀ ಜನಾಂಗಕ್ಕಾಗಿ ಎಷ್ಟೇ ಅವಮಾನಗಳಾದರೂ, ಒಂದೇ ಒಂದು ಚುನಾವಣೆ ಗೆಲ್ಲದೆ ಹೋದರೂ ಜಾತಿ ವ್ಯವಸ್ಥೆ, ಅವರು ಹೇಳಿದ ಎಲ್ಲಾ ತತ್ವಗಳಿಂದ ಉಪಯೋಗ ತೆಗೆದುಕೊಂಡ ಎಲ್ಲಾ ನಾಲಾಯಕರೆಲ್ಲ ಅವರಿಗೆ ದ್ರೋಹ ಬಯಲಾಗಿಯೂ ಸ್ವತಃ ಸ್ಥಾಪಿಸಿದ ಮೂರು ರಾಜಕೀಯ ಪಕ್ಷಗಳು ಎಂದೂ ಚುನಾವಣೆಯಲ್ಲಿ ಸಫಲವಾಗದೆ ಹೋದರು, ಆದರೆ ಅವರನ್ನು ನಂಬಿದ ಜನಕ್ಕಾಗಿ ಶಿಕ್ಷಣ, ಸಂಘಟನೆ, ಹೋರಾಟ, ಅದರ ಜೊತೆಗೆ ಇಡೀ ಜಗತ್ತಿಗೆ ಮಾದರಿಯಾಗುವ ಸಮ ಸಮಾಜದ ಕನಸನ್ನ ಈಡೇರಿಸಲಿಕ್ಕೆ ಒಂದೇ ಒಂದು ಆಯುಧವಾಗಿರುವ ಸಂವಿಧಾನವನ್ನು ಕೊಟ್ಟರು. ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ನಾವು ಅರುಣ್ ಹಾಡುವ ಹಾಡು ಏನೊಂದು ಹತ್ತು ಸಾವಿರ ಜನ ಇಲ್ಲಿ ಸೇರಿದ್ದೀರಾ. ಬಾಗೇಪಲ್ಲಿಯಲ್ಲಿ ಐವತ್ತು ಸಾವಿರ ಇರಲಿ, ಗೌರಿಬಿದನೂರಲ್ಲಿ ಅರವತ್ತು ಸಾವಿರ ಇರಲಿ, ರಾಜ್ಯದಲ್ಲಿ ಐವತ್ತು ಲಕ್ಷ ಜನರೇ ಇರಲಿ, ಸಂಖ್ಯೆ ಮುಖ್ಯ ಅಲ್ಲ. ಏಳು ಕೋಟಿ ಜನರಿಗೂ ಅನ್ವಯವಾಗುವಂತಹ ಹಲವಾರು ತತ್ವಗಳು ನೂರಾರಿದೆ. ಆ ಶಬರಿ.
ಯಾರು ಕನಪಡ್ತಾನಲ್ಲ ತೀರಪ್ಪ.